ಇನ್ನು ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದೆರಡು ಸ್ಥಳ ಅಲ್ಲ, ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಈಗ ಮಹಜರ್ ಕಾರ್ಯವನ್ನ ನಡೆಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಹಳಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಪ್ರಯತ್ನವನ್ನ ಪಟ್ಟಿದ್ದಾರೆ. ಒಂದ್ ಲೆಕ್ಕಕ್ಕೆ ಹೇಳ್ಬೇಕು ಅಂತಂದ್ರೆ ಈ ವಿಚಾರವಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳಿಗೆ ಹೋಗಿ ಪೊಲೀಸರು ಸಾಕ್ಷ್ಯವನ್ನ ಸಂಗ್ರಹ ಮಾಡಿದ್ದಾರೆ. Darshan & ಗ್ಯಾಂಗ್ ವಿರುದ್ಧವಾಗಿ ಸಿಗಬಹುದಾದಂತ ಸಣ್ಣ ಸುಳಿವನ್ನು ಕೂಡ ಪೊಲೀಸರು ಬಹಳ ಸೀರಿಯಸ್ ಆಗಿ ಇಲ್ಲಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಮಹಜರಿನ ಸಂದರ್ಭದಲ್ಲಿ ಇವರು ಹಣ ಕೊಟ್ಟಿರೋದು, ಕಾರ್ಗಳನ್ನ ಸೀಸ್ ಮಾಡಿರೋದು, ಸಿಸಿಟಿವಿ ಫುಟೇಜ್ಗಳನ್ನ ವಶಕ್ಕೆ ಪಡೆದಿರೋದು, ದರ್ಶನ್ ಅವರ ಬೆಲ್ಟ್, ಆ ಬೆಲ್ಟ್ ಅಲ್ಲೂ ಹೊಡೆದಿದ್ರು ಅನ್ನುವಂಥದ್ದು ಮಾಹಿತಿ, ಬೆಲ್ಟ್, ಶೂ, ಅವರು ಬಳಸಿದ್ದಂತ ಟೂತ್ ಬ್ರಷ್, ಹೀಗೆ ಬಹಳಷ್ಟು ವಸ್ತುಗಳನ್ನೆಲ್ಲ ವಶಕ್ಕೆ ಪಡೆದು ಈ ಮುಖೇನವಾಗಿ ಸ್ಥಳ ಮಹಜರಿನ ಸಂದರ್ಭದಲ್ಲಿ ಸಿಗ್ಬೋದಾದಂತ ಎಲ್ಲ ಸಾಕ್ಷಿಗಳಿಗೂ ಕೂಡ ಪೊಲೀಸರು ಗಮನ ಕೊಟ್ಟಿದ್ದಾರೆ.
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎಲ್ಲೆಲ್ಲಿ ಸ್ಥಳ ಮಹಜರಾಗಿದೆ? ಒಂದು ಗಿರಿನಗರದ ಪ್ರದೋಷ್ ನಿವಾಸದಲ್ಲಿ ಪೊಲೀಸರು ಮಹಜರನ್ನ ನಡೆಸಿದ್ದಾರೆ. ಪ್ರದೋಷ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿನ ಪ್ರಮುಖ ಆರೋಪಿ. ಎರಡನೇದಾಗಿ ಶವ ಬಿಸಾಕಿದ್ದಂತ ಸತ್ವ ಅನುಗ್ರಹ ಅಪಾರ್ಟ್ಮೆಂಟ್, ಅದೇ ಸುಮ್ಮನಹಳ್ಳಿ ಬ್ರಿಡ್ಜ್ ಬಳಿ. ಮೂರನೇದು ರೇಣುಕಾ ಕೊಲೆಯಾದಂತ ಜಯಣ್ಣ ಶೆಡ್ ಅಂತಂದ್ರೆ ಪಟ್ಟಣಗೆರೆ ಶೆಡ್, ಪ್ರಮುಖವಾದಂತಹ ಸ್ಥಳ ಅದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆರ್ ಆರ್ ನಗರದ ಐಡಿಯಲ್ ಹೋಮ್ಸ್ ಈ ಕ್ರಾಸ್ ನಲ್ಲೂ ಕೂಡ ಮಹಜರನ್ನ ಮಾಡಲಾಗಿದೆ. ಇದೆಲ್ಲ ದರ್ಶನ್ ಮನೆ ಇರುವಂತಹ ಸ್ಥಳ. ಐದನೇದು ಅಂತಂದ್ರೆ ಚಿತ್ರದುರ್ಗದಿಂದ ಕಿಡ್ನಾಪ್ಗೆ ಬಳಸಿದ್ದಂತ ಕಾರ್ ಏನಿತ್ತು ಅದನ್ನ ಪರಿಶೀಲನೆ ಮಾಡಲಾಗಿದೆ. ಕಾರ್ನೊಳಗೆ ರಕ್ತ, ಕೂದಲಿನ ಮಾದರಿ ಇದನ್ನೆಲ್ಲ ಸಂಗ್ರಹಿಸುವ ಕೆಲಸ ಆಗಿದೆ. ಆರನೇದಾಗಿ ಅಗೈನ್ ಸುಮನಹಳ್ಳಿಯ ಮೋರಿ ಬಳಿ ಮೊಬೈಲ್ಗಾಗಿ ಬಹಳ ಹುಡುಕಾಟ ನಡೆದಿದೆ. ಐಡಿಯಲ್ ಹೋಮ್ಸ್ ನಲ್ಲಿ ಬಟ್ಟೆ ಬದಲಿಸಿದ್ದಂತಹ ಆರೋಪಿಗಳು ಆ ಸ್ಥಳ ಅಲ್ಲೂ ಕೂಡ ಪರಿಶೀಲನೆ ಆಗಿದೆ. ಟ್ರೋಬೋ ಹೋಟೆಲ್ನ ರೂಮ್ ನಂಬರ್ ಇನ್ನೂರ ಮೂರರಲ್ಲೂ ಕೂಡ ಮಹಜರು ಮಾಡುವಂತ ಕಾರ್ಯ ಆಗಿದೆ. ಎಂಟನೇದಾಗಿ. ಒಂಬತ್ತನೇದಾಗಿ ಆರ್ ಆರ್ ನಗರದ ದರ್ಶನ್ ನಿವಾಸದಲ್ಲೂ ಕೂಡ ಸ್ಥಳ ಮಹಜರ್ ಮಾಡಲಾಗಿದೆ. ದರ್ಶನ್ ಧರಿಸಿದ್ದಂತ ಬಟ್ಟೆ ಇದನ್ನೆಲ್ಲ ಸೀಸ್ ಮಾಡಲಾಗಿದೆ. ಹತ್ತನೇದಾಗಿ Pavithra Gowda ಅವರನ್ನ ಕರೆದೊಯ್ದು ಅವರಿಗೆ ಸಂಬಂಧಪಟ್ಟ ಹಾಗಿನ ಆರ್ ಆರ್ ನಗರದ ನಿವಾಸದಲ್ಲಿ ಮಹಜರು ಮಾಡುವಂತ ಪ್ರಕ್ರಿಯೆಯು ಕೂಡ ನಡೆದಿದೆ. ವಿನಯ್ನನ್ನ ಕರೆದೊಯ್ದು ಸ್ಟೋನಿ ಬ್ರೂಕ್ ನಲ್ಲಿ ಸ್ಥಳ ಮಹಜರು ಮಾಡಲಾಗಿದೆ. ಈ ಸಂದರ್ಭದಲ್ಲಿ ದರ್ಶನ್ ಹಾಗೆ ಇತರರನ್ನು ಕೂಡ ಕರ್ಕೊಂಡು ಹೋಗಲಾಗಿತ್ತು. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ನಿವಾಸದಲ್ಲಿ ನೀಲಿ ಬಣ್ಣದ ಒಂದು ಶೂ ಅನ್ನ ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹದಿಮೂರನೇದಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿನ ಎಲ್ಲ ಆರೋಪಿಗಳ ನಿವಾಸದಲ್ಲೂ ಕೂಡ ಮಹಜರ್ ನಡೆದಿದೆ. ಅದು ಚಿತ್ರದುರ್ಗದ ಆರೋಪಿಗಳಿರ್ಬೋದು, ಬೆಂಗಳೂರಿನಲ್ಲಿರುವಂತಹ ಆರೋಪಿಗಳಾಗಿರ್ಬೋದು, ಇವರೆಲ್ಲರ ನಿವಾಸದಲ್ಲೂ ಕೂಡ ಮಹಜರು ನಡೆದಿದೆ. ಹಾಗೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಇದರ ಜೊತೆಗೆ ಮೈಸೂರಿನಲ್ಲೂ ಕೂಡ ಮಹಜರನ್ನ ನಡೆಸಲಾಗಿದೆ. ಅಲ್ಲೂ ದರ್ಶನ್ ತಂಗಿದ್ದಂತ ಹೋಟೆಲ್ನಲ್ಲೂ ಕೂಡ ಮಹಜರಾಗಿದೆ.
ನಾವು ಪ್ರತಿನಿಧಿ ಪ್ರಜ್ವಲ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಜ್ವಲ್, ಇವತ್ತಿನ ವಿಚಾರಣೆ ಯಾವ ರೀತಿಯಾಗಿ ಸಾಗುತ್ತೆ? ಆಮೇಲೆ ಮಹಜರ್ ಕಾರ್ಯ ಎಲ್ಲ ಒಂದ್ ಹಂತಕ್ಕೆ ಈಗ ಪೂರ್ಣ ಆಗಿದೆ ಅಂತೇಳಿ ಭಾವಿಸಬಹುದಾ ಹೇಗೆ, ಅಥವಾ ಇನ್ನೂ ಕೆಲ ಕಡೆ ಮಹಜರ್ ಮಾಡುವಂತದ್ದು ಬಾಕಿ ಇದೆಯಾ ಹೇಗೆ?
ಮಲ್ತೇಶ, ಸದ್ಯಕ್ಕೆ ಒಂದು ಲೆವೆಲ್ಗೆ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬೋದು. ಮಹಜರ್ ಪ್ರಕ್ರಿಯೆ ಆಗ್ಬೋದು ಅಥವಾ ಸೀಜರ್ಗಳಾಗ್ಬೋದು. ಆದ್ರೆ ಈ ಆರೋಪಿಗಳನ್ನ ಮತ್ತೆ ಇವತ್ತು ಸಹಿತ ವಿಚಾರಣೆ ಮಾಡ್ತಾರೆ, ನಾಳೆ ಮಧ್ಯಾಹ್ನ ತನಕನೂ ಸಹಿತ ಪೊಲೀಸರಿಗೆ ವಿಚಾರಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಸಂದರ್ಭದಲ್ಲಿ ಸಹಿತ ಆರೋಪಿಗಳೇನಾರು ಹೊಸದಾಗಿ ವಿಚಾರಗಳನ್ನ ಹೇಳಿದ್ರೆ ಅಥವಾ ಹೊಸ ವಿಚಾರಗಳು ಪೊಲೀಸರ ತನಿಖೆ ವೇಳೆ ಕಂಡು ಬಂದ್ರೆ ಮತ್ತೆ ಆ ಸ್ಥಳಗಳಿಗೆ ಪೊಲೀಸರು ಭೇಟಿ ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡುವಂತದ್ದಾಗುತ್ತೆ. ಇದು ಕಂಟಿನ್ಯೂ ಆಗುತ್ತೆ ಒಂದು. ಮತ್ತೆ ಇನ್ನೊಂದು ಪ್ರಮುಖವಾದಂತ ವಿಚಾರ ಏನಂದ್ರೆ, ಈಗ ಇಡೀ ಪ್ರಕರಣದಲ್ಲಿ ಪೊಲೀಸರಿಗೆ ಕಾಸ್ ಆಫ್ ಡೆತ್ ತುಂಬಾ ಇಂಪಾರ್ಟೆಂಟ್. ವೈದ್ಯರು ಪೋಸ್ಟ್ ಮಾರ್ಟಮ್ ವರದಿಯಲ್ಲಿ ಕಾಸ್ ಆಫ್ ಡೆತ್ ಏನಂತ ಕೊಡ್ತಾರೆ, ಯಾವ ಕಾರಣಕ್ಕೋಸ್ಕರ ಆ ವ್ಯಕ್ತಿ ಸತ್ತೋದ ಅಂತ ಕೊಡ್ತಾರೆ ಅನ್ನೋದು ತುಂಬಾ ಮುಖ್ಯವಾಗಿತ್ತು. ಅದರಲ್ಲಿ ಈಗ ಪೊಲೀಸರಿಗೆ ಅವರ ತನಿಖೆಗೆ ಅನುಕೂಲ ಆಗೋ ರೀತಿಯಲ್ಲೇ ಸಿಕ್ಕಿದೆ. ಏನಂತ ಅಂದ್ರೆ ಅವನ ದೇಹದಲ್ಲಿ ಹಲವಾರು ಗಾಯಗಳಾಗಿದ್ದಾವೆ, ಮಲ್ಟಿಪಲ್ ಇಂಜುರೀಸ್ ಆಗಿದ್ದಾವೆ. ಆ ಮಲ್ಟಿಪಲ್ ಇಂಜುರೀಸ್ಗಳಿಗೆ ಆತ ಸಸ್ಟೈನ್ ಆಗಕ್ಕಾಗಿಲ್ಲ, ಅದರಿಂದ ಶಾಕ್ ಆಗಿನೇ ಆತ ಸತ್ತೋಗಿದೆ ಅನ್ನೋ ರೀತಿಯಲ್ಲಿ ವರದಿಯನ್ನ ಕೊಟ್ಟಿದ್ದಾರೆ. ಇದು ಪೊಲೀಸರ ತನಿಖೆಯಲ್ಲಿ ಯಾವ ರೀತಿ ಬಳಕೆ ಆಗುತ್ತೆ ಅಂತ ಅಂದ್ರೆ ಒಂದೊಂದು ಪದವೂ ಪೊಲೀಸರಿಗೆ ಅನುಕೂಲವಾಗ್ತಾ ಹೋಗುತ್ತೆ. ಆತನ ದೇಹದಲ್ಲಿ ಇರುವಂತಹ ಹಲವಾರು ಗಾಯದ ಗುರುತುಗಳು ಮತ್ತೆ ಆ ಗಾಯದ ಗಾಯಗಳಿಂದ ಆಗಿರುವಂತಹ ಇಂಪ್ಯಾಕ್ಟ್ಗಳು, ಈ ಇಂಪ್ಯಾಕ್ಟ್ಗಳಿಂದ ಆತನೇ ಸಾವನ್ನಪ್ಪಿದ್ದಾನೆ. ಮತ್ತೆ ಈ ಈ ಏಟನ್ನ ಇಂತಿಂತವರೇ ಹೊಡೆದಿದ್ದಾರೆ ಅನ್ನೋದಕ್ಕೆ ಪೊಲೀಸರು ಒಂದಷ್ಟು ಸಾಕ್ಷ್ಯ ಆಧಾರಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ದರ್ಶನ್ ಆಗ್ಬೋದು ಮತ್ತೆ ಉಳಿದಂತ ಹಲವಾರು ಆರೋಪಿಗಳು ಏನಿದ್ದಾರೆ ಅವರವರ ಪಾತ್ರದಲ್ಲಿ ಅವರವರಿಗೆ ಆಗ್ಬೇಕಾದಂತ ಶಿಕ್ಷೆಯನ್ನು ಕೊಡಿಸ್ಲಿಕ್ಕೆ ಪೊಲೀಸರಿಗೆ ಅನುಕೂಲ ಆಗುತ್ತೆ. ಸದ್ಯಕ್ಕೆ ಈಗಿರುವಂತ ಮಾಹಿತಿಯ ಪ್ರಕಾರ ಪೊಲೀಸರ ತನಿಖೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇತ್ತೋ ಅದಕ್ಕಿಂತ ಹೆಚ್ಚಿನ ಒಂದು ಬೂಸ್ಟ್ ಅನ್ನ ಕೊಟ್ಟಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್. ಮತ್ತೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈಗಾಗಲೇ ಹದಿನೇಳು ಜನ ಆರೋಪಿಗಳು ಮತ್ತೆ ಅವರು ಕೃತ್ಯಕ್ಕೆ ಭಾಗಿಯಾಗಿದ್ದಂತ ಮತ್ತೆ ತೆರಳಿದ್ದಂತ ಹನ್ನೊಂದು ಕಡೆಯ ಸ್ಥಳಗಳು, ಒಟ್ಟಾರೆ ಇಪ್ಪತ್ತ ಎಂಟು ಜಾಗದಲ್ಲಿ ಇಪ್ಪತ್ತೆಂಟು ಪ್ರತ್ಯೇಕ ಸ್ಥಳದಲ್ಲಿ ಪೊಲೀಸರು ಭೇಟಿಯನ್ನ ನೀಡಿ ಮಹಜರನ್ನ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಪ್ರಮುಖವಾದಂತಹ ಸ್ಥಳಗಳು ಯಾವಪ್ಪ ಅಂತ ಅಂದ್ರೆ ಪಟ್ಟಣಗೆರೆ ಶೆಡ್ಡು. ಪಟ್ಟಣಗೆರೆ ಶೆಡ್ ಅಲ್ಲಿ ಸಾಕಷ್ಟು ಬ್ಲಡ್ ಫಾಲಿಕಲ್ಸ್ ಆಗ್ಬೋದು, ಹೇರ್ ಹೇರ್ ಸ್ಯಾಂಪಲ್ಸ್ ಆಗ್ಬೋದು, ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದಾವೆ. ಪಟ್ಟಣಗೆರೆ ಶೆಡ್ ಆದ್ಮೇಲೆ ಅದಕ್ಕಿಂತ ಇನ್ನೊಂದು ನೆಕ್ಸ್ಟ್ ಸ್ಪಾಟ್ ಅಂತ ಹೇಳಿದ್ರೆ ಸತ್ವ ಅಪಾರ್ಟ್ಮೆಂಟ್ ಹತ್ರ ಮೃತದೇಹವನ್ನ ಬಿಸಾಕಿದಂತ ಜಾಗ, ಅಲ್ಲೂ ಕೂಡ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದಾವೆ. ಅದಾದ್ಮೇಲೆ ರೇಣುಕಾ ಸ್ವಾಮಿ ಮೊಬೈಲಿನ ಎಸ್ ಸಿ ಎಲ್ ಆಗಿತ್ತು, ಅದನ್ನು ಹುಡುಕಾಟ ಮಾಡಿದ್ರು ಪೊಲೀಸರಿಗೆ, ಆದ್ರೆ ಮೊಬೈಲ್ ಸಿಗ್ಲಿಲ್ಲ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ನಿವಾಸಕ್ಕೆ ಆ ಭೇಟಿಯನ್ನ ಕೊಟ್ಟು ಒಂದು ಪರಿಶೀಲನೆಯನ್ನ ಮಾಡ್ತಾರೆ, ಅಲ್ಲಿ ಮಹಜರನ್ನ ಮಾಡ್ತಾರೆ. ಆಗ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಕಡೆಯಿಂದನೇ, ಅಂದ್ರೆ ಅವರ ಕೈಯಿಂದನೇ ದರ್ಶನ್ ಅವರು ಕೃತ್ಯದ ದಿನ ಬಳಸಿದಂತ ಬ್ಲೂ ಕಲರ್ ಲೂಫರ್ಸ್ ಶೂಸ್ ಗಳನ್ನ ಸೀಜರ್ ಅನ್ನ ಮಾಡ್ಕೊಂತಾರೆ ಪೊಲೀಸರು. ಅದರ ಮೇಲೆ ಒಂದಷ್ಟು ಪೊಲೀಸರಿಗೆ ಬೇಕಾದಂತ ಸಾಕ್ಷ್ಯ ಆಧಾರಗಳು ಸಿಕ್ಕಿದಾವೆ. ಆ ಬ್ಲಡ್ ಸೆಲ್ಸ್ ಆಗ್ಬೋದು, ಮತ್ತೆ ಅದನ್ನ ಹೇರ್ ಫಾಲಿಕಲ್ಸ್ ಆಗ್ಬೋದು, ಅವು ಸಿಕ್ಕಿದಾವೆ ಅಂತೇಳಿ. ಅದಾದ್ಮೇಲೆ ದರ್ಶನ್ ಅವರ ಬಟ್ಟೆ ಕೃತ್ಯದ ದಿನ ಏನ್ ಬಳಸಿದ್ರು ಅದನ್ನ ಪೊಲೀಸರು ಹೋಗೋತ್ತಿಗಾಗ್ಲೇ ತೊಳೆದು ಒಣಗಾಕುವಂತದ್ದಾಗಿತ್ತು. ಆದ್ರೂ ಸಹಿತ ಅದನ್ನ ಸೀಸರ್ ಅನ್ನ ಮಾಡ್ಕೊಂಡಿದ್ದಾರೆ. ಇದಿಷ್ಟು ಮಾತ್ರ ಅಲ್ಲದೆ ಆರೋಪಿಗಳು ಆರ್ ಆರ್ ನಗರದಲ್ಲಿ ತಂಗಿದ್ದಂತ ಹೋಟೆಲ್, ಅಂದ್ರೆ ಕೃತ್ಯದ ನಂತರದ ದಿನಗಳಲ್ಲಿ ಆರೋಪಿಗಳು ಎಂಟನೇ ತಾರೀಕು ರಾತ್ರಿ ತಂಗಿದ್ದಂತ ಹೋಟೆಲ್, ಅವರು ಬಳಸಿದಂತ ಬಟ್ಟೆ ಆ ರೂಮ್ ನಲ್ಲಿ ಸಹಿತ ಮಾಜರ್ ಪ್ರಕ್ರಿಯೆಯನ್ನ ಮಾಡ್ಕೊಳ್ಳಲಾಗಿದೆ. ಚಿತ್ರದುರ್ಗದಲ್ಲಿ ಮಾಜರ್ ಪ್ರಕ್ರಿಯೆಯನ್ನ ಮಾಡ್ಕೊಳ್ಳಲಾಗಿದೆ ಕಿಡ್ನಾಪ್ ಮಾಡಿದಂತ ಸ್ಥಳದಲ್ಲಿ. ಮತ್ತೆ ಕಿಡ್ನಾಪಿಗೆ ಬಳಸಿದಂತ ಕಾರಿನಲ್ಲೂ ಬ್ಲಡ್ ಸಿಕ್ಕಿರೋದ್ರಿಂದ ಈಗ ಇನ್ನೊಂದು ಅನುಮಾನ ಹೆಚ್ಚಾಗ್ತಿದೆ. ಏನಂದ್ರೆ ಬರುವಾಗ್ಲೇ ಆತನಿಗೆ ಹಲ್ಲೆ ಮಾಡಿದ್ರ, ಆತನ ರಕ್ತ ಇ ಟಿ ಎಸ್ ಕಾರ್ನಲ್ಲಿ ಹೇಗ್ ಬಂತು ಅನ್ನೋ ಒಂದಷ್ಟು ಪ್ರಶ್ನೆ. ಮತ್ತೆ ಈ ಸ್ಕಾರ್ಪಿಯೋ ಕಾರ್ನಲ್ಲಿ ಕಾರ್ನ ಕ್ಲೀನ್ ಮಾಡಿದ್ರು ಸಹಿತ ಕಾರಿನ ತಳಭಾಗದಲ್ಲಿ, ಹಿಂದಿನ ಸೀಟಿನ ತಳಭಾಗದಲ್ಲಿ blood ಸೆಲ್ಸಿನ ಫಾಲಿಕಲ್ಸ್ಗಳು ಒಂದಷ್ಟು ಸಿಕ್ಕಿದಾವೆ.
Okay,
ಇವೆಲ್ಲವೂ ಕೂಡ ಸ್ಟೆಪ್ ಬೈ ಸ್ಟೆಪ್ ಪೊಲೀಸರಿಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. Maltesh.
thank you thank you Prajwal, thank you.